ನಮಸ್ತೆ ಎಲ್ಲರಿಗೂ. ಬನ್ನಿ ವೈಸ್ ವರ್ಸ ಏನಿದೆ ನೋಡೋಣ. ನಿಮ್ಮ ಪಾರ್ಟ್ನರ್ ಏನ್ ಯೋಚನೆ ಮಾಡ್ತಿದ್ದಾರೆ, ನಿಮಗೆ ಕಮಿಟ್ಮೆಂಟ್ ಕೊಡ್ತಾರಾ ಇಲ್ವಾ ಅಂತ. ಸದ್ಯಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ಯೋಚನೆ ಮಾಡ್ತಿದ್ದಾರೆ ಅವರು. ಕಮಿಟ್ಮೆಂಟ್ ಕೊಡಬೇಕು ಅನ್ನುವಂಥ ವಿಚಾರ ಅವ್ರ ತಲೆಯಲ್ಲಿ ಓಡ್ತಾ ಇದೆ. ಮತ್ತೆ ಏನೋ ಒಂದು ದುಡ್ಡಿನ ವಿಚಾರ, ಕೆಲಸದ ವಿಚಾರದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಕೋರ್ಟ್ ಕಚೇರಿ ವಿಚಾರಗಳು ಎಲ್ಲೋ ನಿಮ್ಮ ಪರವಾಗಿ ಆಗ್ತಾ ಇಲ್ಲ, ಅಥವಾ ಡಿವೋರ್ಸ್ ಕೊಡಬೇಕು, ಡಿವೋರ್ಸ್ ಕೊಟ್ರೆ ಒಂದಷ್ಟು ದುಡ್ಡು ಕೊಡ್ಬೇಕಾಗತ್ತೆ. ಹಾಗಾಗಿ ದುಡ್ಡು ಕೊಡ್ಲೋ ಡೈವೋರ್ಸ್ ಕೊಡ್ಲೋ, ಡೈವೋರ್ಸು ದುಡ್ಡು ಎರಡು ಕೊಡ್ಲಿಲ್ಲ ಅಂದ್ರೆ ಎರಡು ನನ್ನ ಹತ್ರನೇ ಉಳ್ಕೊಳ್ಳುತ್ತೆ, ಅದನ್ನ ಉಳಿಸ್ಕೊಳ್ಳೋ, ಈ ತರ ಯೋಚನೆನ ಅವರು ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಪಾರ್ಟ್ನರು ಸಮಥಿಂಗ್ ಬೇರೆಯವರು ಗೊತ್ತಿಲ್ಲ, ಏನ್ ನೆಗೆಟಿವಿಟಿ ಮಾಡಿದ್ರು ಆ ನೆಗೆಟಿವಿಟಿಯಿಂದ ಹೊರಗೆ ಬಂದಿದ್ದಾರೆ. ಸೊ ಹಾಗಾಗಿ ಅವರು ಸ್ವಲ್ಪ ಹೆಚ್ಚಿನ ಕ್ಲಾರಿಟಿಗೆ ಬರ್ತಿದ್ದಾರೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ತುಂಬಾ ಕ್ಲಾರಿಟಿ ಸಿಕ್ಕಿದೆ ಅವರಿಗೆ. ಏನ್ ನಿರ್ಧಾರ ತಗೊಳ್ಬೇಕು, ಅವ್ರ ಬೆನ್ನಿಂದೆ ಏನ್ ನಡೀತು, ಏನೇನ್ ಸತ್ಯ ಏನೇನ್ ಸುಳ್ಳು ಇದೆಲ್ಲ ಅವರು ತಿಳ್ಕೊಂಡಿದ್ದಾರೆ. ಮತ್ತೆ ಅವರು ಕಷ್ಟಪಟ್ಟಿದ್ದಂಥ ಮನೇನ, ದುಡ್ಡನ್ನ, ಅಧಿಕಾರನ ಎಲ್ಲಾನು ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಅವ್ರ ತಂದೆ ತುಂಬಾ ಇಂಪಾರ್ಟೆಂಟ್ ಅಂತ ಅವರಿಗೆ ಅನ್ನಿಸ್ತಾ ಇದೆ. ಸೊ ಅವ್ರ ತಂದೆ ಇಂಪಾರ್ಟೆಂಟ್ ಆಗಿದ್ದಾರೆ. ಮತ್ತೆ ಅವ್ರ ತಂದೆ ಜೊತೆ ಅವರಿಗೆ ಇದ್ದಂಥ ಒಂದಷ್ಟು ಗೊಂದಲಗಳು ನಿವಾರಣೆ ಆಗಿದೆ. ಮತ್ತೆ ಇಲ್ಲಿ ನಿಮ್ ಪಾರ್ಟ್ನರ್ ನಿಮ್ ಬಗ್ಗೆ ಕಮಿಟ್ಮೆಂಟ್ ಕೊಡ್ತಾರೆ ಇಲ್ಲ ಅನ್ನೋದ್ಕಿಂತ ಕಮಿಟ್ಮೆಂಟ್ ಕೊಡಕ್ ರೆಡಿ ಇದ್ದಾರೆ. ಇಲ್ಲಿ ಎರಡು ಪಾರ್ಟ್ನರ್ ಶಿಪ್ ಇದೆ. ಇಲ್ಲಿ ಒಂದು ಮ್ಯಾರೇಜ್ ಆಗಿ ಸಿಂಗಲ್ ಆಗಿರುವಂಥವ್ರು, ಸಿಂಗಲ್ ಆಗಿರುವಂಥವ್ರು ಇದೆ. ಸೊ ಇಲ್ಲಿ ಹೋಗಿದ್ದಂಥವ್ರು ಮತ್ತೆ ವಾಪಸ್ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಇದೆ. ಅವರು ನಿಮ್ಮನ್ ಬಿಟ್ಟು ಇನ್ ಬರೋದಕ್ ಸಾಧ್ಯನೇ ಇಲ್ಲ ಅಂತ ಏನ್ ಅನ್ಕೊಂಡಿದ್ರಿ, ಅವರು ಕೂಡ ಬರ್ತಾರೆ ಅನ್ನುವಂಥದ್ದು ಇದೆ. ನಿಮ್ ಪಾರ್ಟ್ನರಿಗೆ ಕೆಲ್ಸದ ಕಡೆ ಕೂಡ ಗಮನ ಇಲ್ಲ, ನಿಮ್ ಬಗ್ಗೆನೇ ಯೋಚನೆ, ನೀವು ಮಾಡಿರೋ ಮೋಸದ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಅಥವಾ ನಿಮ್ಮ ಎನರ್ಜಿ ಕೂಡ ಹಾಗೆ ಇರಬಹುದು. ವೈಸ್ ವರ್ಸ ಕಾರ್ಡ್ ಇರೋದ್ರಿಂದ ಇಬ್ರು ಎನರ್ಜಿನೂ ಸೇಮ್ ಆಗೇ ಇದೆ. ಜೊತೆಗೆ ಯಾರಾದ್ರೂ ಒಬ್ರು ಸಾರಿ ಕೇಳಿದ್ರೆ ಈ ರಿಲೇಶನ್ಶಿಪ್ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ಇಬ್ರಿಗೂ ಈಗೋ ಪ್ರಾಬ್ಲಮ್ ಇರೋದ್ರಿಂದ ಇಬ್ರು ಸಾರಿ ಕೇಳೋದಕ್ಕೆ ತಯಾರಿಲ್ಲ. ಒಂಚೂರು ಕುತ್ಕೊಂಡು ನಿಧಾನವಾಗಿ ನಿರ್ಧಾರ ತಗೊಂಡು ಸಾರಿ ಕೇಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಪಾರ್ಟ್ನರ್ ಏನಿದ್ದಾರೆ ಅವರು ತುಂಬಾ ಇಂಪಾರ್ಟೆಂಟ್ ಕೊಡ್ತಾರೆ ನಿಮ್ಗೆ ಅನ್ನುವಂಥದ್ದು, ಅವರ ಮೈಂಡಲ್ಲಿ ನೀವೇ ಇದ್ದೀರಾ ಅನ್ನುವಂಥದ್ದು. ಸೊ ನಿಮ್ಮನ್ನ ಅವರು ಕಳ್ಕೊಳ್ಳೋದಕ್ಕೆ ತಯಾರಿಲ್ಲ. ಅಟ್ the same time ನಿಮ್ ಜೊತೆ ಕಾಂಪ್ರಮೈಸಿಗೂ ಅವರು ತಯಾರಿಲ್ಲ. ಯಾಕಂದ್ರೆ ಆ ಮಟ್ಟದ ಈಗೋ ಅವರಿಗೆ, ನನ್ಗೇನ್ ಕಮ್ಮಿ ಆಗಿದೆ, ನನ್ಗೇನಿಲ್ಲ, ನಾನ್ ಹಾಗೆ ಹೀಗೆ ಅನ್ನುವಂಥ ರೀತಿಲಿ ಇದ್ದಾರೆ. ನೋ ಮ್ಯಾಟರ್ ನಿಮ್ ಫೀಮೇಲ ಮೇಲ ನಿಮ್ಮ ಪಾರ್ಟ್ನರ್ ಅಂತ.
ಸೊ ಇಬ್ಬರದು ಈಗೋ ಎನರ್ಜಿ ಸೇಮ್ ಲೆವೆಲ್ ಅಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ರಿಯೂನಿಯನ್ ಆಗುವಂತ ಸಾಧ್ಯತೆ ಇರೋದ್ರಿಂದ ಸೊ ಅವರಿಗೆ ನಿಮ್ಮ ಸಹಾಯ ಕೇಳಿ ಬರ್ತಾರೆ ನಿಮ್ಮ ಪಾರ್ಟ್ನರು ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಎಕ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಆಗಿರ್ಬೋದು, ಯಾರೋ ಒಬ್ರು ನಿಮ್ಮ ಸಹಾಯ ಕೇಳಿ ಬರ್ತಾರೆ. ನಿಮ್ಗೆ ಇಷ್ಟ ಇದ್ರೆ ನೀವು ಸಹಾಯನ ಮಾಡಿ. ಮತ್ತೆ ನಿಮ್ಮ ಕೈ ತಪ್ಪಿ ಹೋಗಿದ್ದಂಥ ಜಾಗ ಜಮೀನ್ ಏನಿತ್ತು ಅದು ಕೂಡ ವಾಪಸ್ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ವಾಪಸ್ ನೀವು ತಗೊಳ್ತೀರಾ ಅದನ್ನ ಅನ್ನುವಂಥದ್ದು ಕೂಡ ಇದೆ. ಇನ್ನೊಂದು ಲೋಹದ ಹಕ್ಕಿಗೆ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಲೋಹದ ಹಕ್ಕಿ ಮೀನ್ಸ್ ಏರೋಪ್ಲೇನ್, ಆ ಥರದ್ದೇನೋ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ದೂರ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಪ್ರಯಾಣ ಹೋದಾಗ ಒಂಚೂರು ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಎಸ್, ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಒಂದು ವಿನ್ನಿಂಗ್ ಮೂಮೆಂಟ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ನಂಗೆ ಇಲ್ಲಿ ಕರ್ಕಾಟಕ ರಾಶಿ ಮತ್ತೆ ಮೀನ ರಾಶಿ ಎರಡು ರಾಶಿ ಮತ್ತೆ ಸಿಂಹ ರಾಶಿ, ತುಲಾ ರಾಶಿ ಮತ್ತೆ ವೃಶ್ಚಿಕ ರಾಶಿ, ಕನ್ಯಾ ರಾಶಿ ಕಾಣಿಸ್ತಾ ಇದೆ. ನಿಮ್ ಪಾರ್ಟ್ನರ್ ನಿಮ್ಮನ್ನು ಹುಡ್ಕೊಂಡ್ ಬರ್ತಾರೆ, ನೀವೇ ಬರೋ ಹಾಗೆ ಮಾಡ್ತಾರೆ ಅನ್ನುವಂಥದ್ದು ಇದೆ. ನೀವು ಬಂದಾಗ ಅವ್ರು ಅವೈಲಬಲ್ ಇರಬಾರ್ದು ಅನ್ನುವಂಥ ನಿರ್ಧಾರನ ಅವರು ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಇನ್ನೊಂದ್ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದಾರೆ, ವೆಯ್ಟ್ ಮಾಡಿ ನೋಡ್ಬೇಕು ಅನ್ನುವಂಥದ್ದು ಇದೆ ಅವರಿಗೆ. ಅವರಿಗೆ ನೀವಾಗೆ ಆಫರ್ ಕೊಡ್ಲಿ ಅನ್ನುವಂಥದ್ದು ಇದೆ, ವೆಯ್ಟ್ ಮಾಡ್ತಿದ್ದಾರೆ. ನೀವಾಗೆ ಯಾವಾಗ ಆಫರ್ ಕೊಡ್ತೀರಾ, ಯಾವಾಗ ಅವ್ರನ್ನ ಅರ್ಥ ಮಾಡ್ಕೊಳ್ತೀರಾ ಅನ್ನೋದು ಅವರ ಉದ್ದೇಶ. ಅವರು ಇದ್ರೆ ಲೈಫ್ ಲಾಂಗ್ ಹೀಗೆ ಸಿಂಗಲ್ ಆಗಿ ಇರ್ತೀನಿ, ಇಲ್ಲ ನಿಮ್ ಜೊತೆ ಇರ್ತೀನಿ ಅನ್ನುವಂಥ ನಿರ್ಧಾರದಲ್ಲಿ ಇದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅವ್ರ ಲೈಫಿಗೆ ನ್ಯೂ ಪರ್ಸನ್ ಬರ್ತಾರೆ ಅನ್ನುವಂಥದ್ದು ಇದೆ. ಸೊ ಈ ತಿಂಗಳು ಎಂಡ್ ಆಗಿದ ತಕ್ಷಣನೇ ಅವ್ರ ಲೈಫು ಒಂದು ಮ್ಯಾಜಿಕಲ್ ರೀತಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ನಿಮ್ಮ ಪಾರ್ಟ್ನರೇ ಬಂದು ನಿಮಗೆ ಒಂದು ಕಮಿಟ್ಮೆಂಟ್ ಕೊಡುವಂಥ ಸಾಧ್ಯತೆ ಇದೆ. ಇನ್ ಕೆಲವರಿಗೆ ನೀವೇ ಅವ್ರ ಜೊತೆ ಹೋಗಿ ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ನೇಚರ್ ಹೊಸ ಪರ್ಸನ್ನ ನಿಮ್ಮ ಲೈಫಿಗೆ ಆ್ಯಡ್ ಆನ್ ಮಾಡುತ್ತೆ, ಅವ್ರ ಜೊತೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫು, ನಿಮ್ಮ ಪಾರ್ಟ್ನರ್ ಲೈಫು, ಇಬ್ಬರ ಲೈಫು ಬೆಟರ್ ಆಗ್ತಿದೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇನೆ, ಆಮೇಲೆ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಮುಂದಿನ ಹನ್ನೆರಡು ದಿನಗಳಿನ್ ದಿನಗಳ ಒಳಗೆ ಏನೋ ಒಂದು ಧೂಮಕೇತು ಭೂಮಿಗೆ ಅಪ್ಪಳಿಸುತ್ತೆ ಅಂತ ಇದೆ. ಈ ರೀಡಿಂಗ್ ಯಾರಿಗೆ ಸಂಬಂಧ ಪಡುತ್ತಾ ಅವ್ರು ನೋಡ್ದ ಹನ್ನೆರಡು ದಿನಗಳ ಒಳಗೆ ಆಯ್ತಾ. ಜೊತೆಗೆ ಹನ್ನೆರಡು ವರ್ಷದಿಂದ ಏನ್ ಕಾಯ್ತಾ ಇದ್ರಿ ಅದು ಇನ್ ಮುಂದೆ ಆಗತ್ತೆ ಅನ್ನುವಂಥದ್ದು ಇದೆ.
ನಿಮ್ಮ ತಂದೆಗೆ ಏನೋ ಪವರ್ ಸಿಗುತ್ತೆ ಅಂತ ಇದೆ. ಯಾರು ನೋಡ್ತಿದ್ದೀರಾ, ಅವ್ರ ತಂದೆಗೆ ಏನೋ ಸಮಥಿಂಗ್ ಪವರ್ ಸಿಗುತ್ತೆ ಅಂತ ಇದೆ. ಭೂಮಿಯೊಳಗಿನ ಒಂದಷ್ಟು ವಿಚಾರಗಳು ಕೂಡ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಮುಂದಿನ ಯುಗಾದಿ ಹೊತ್ತಿಗೆ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ಜನವರಿಲಿ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಈ ಕರ್ಕಾಟಕ ಸಂಕ್ರಮಣ ಏನ್ ಬರುತ್ತೆ ಅದು ಚೆನ್ನಾಗಾಗತ್ತೆ ಆಮೇಲೆ ಅನ್ನುವಂಥದ್ದು ಇದೆ. ಸೊ ಎಸ್, ರೆಡಿಯಾಗಿ ಹೊಸ ಪರ್ಸನ್ ಬರ್ತಿದ್ದಾರೆ, ಹಳೆ ಪರ್ಸನ್ ಬರ್ತಿದ್ದಾರೆ, ಸ್ಟ್ರಾಂಗ್ ಕಮಿಟ್ಮೆಂಟ್ ಬರ್ತಿದೆ. So love offer, money offer, job offer, ಕೆಲವರು ಗಾಡಿ ಕೂಡ ಗಿಫ್ಟ್ ಮಾಡ್ತಾರೆ ನಿಮ್ಗೆ. ಸೊ ಕಾಯ್ತಾ ಇರಿ, ನಿಮ್ ಲೈಫ್ ಮ್ಯಾಜಿಕಲ್ ರೀತಿ ಬದಲಾಯಿಸ್ಕೊಳ್ಳುವಂಥ ಕೆಪಾಸಿಟಿ ನಿಮ್ಗಿರ್ಬೇಕಾದ್ರೆ ಬದಲಾಯಿಸ್ಕೊಳ್ಳಿ. ಓಕೆ, ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೊತೆಗೆ ನಿಮ್ದು ಮುಚ್ಚಿದಂಥ ಬಾಗಿಲೇನಿತ್ತು, ಫೈನಾನ್ಷಿಯಲಿ ಬ್ಲಾಕ್ ಏನ್ ಮಾಡಿದ್ದಾರೆ, ಆ ಜಾಗದಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಆ ಜಾಗದಿಂದ ಹೊರಗೆ ಬಂದು ನಿಮ್ಮದೇ ಆದ ರೀತಿಲಿ ನೀವು ಎಲ್ಲೋ ಹೊರಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜಾಗನ ಬದಲಾಯಿಸ್ತೀರಾ ಅನ್ನುವಂಥದ್ದು. ಕೆಲವರು ಬೇರೆ ದೇಶಕ್ಕೆ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ, ತುಂಬಾ ಪಾಸಿಟಿವ್ ಆಗಿದೆ ಫ್ಯೂಚರು. ಸೊ ಸ್ವಲ್ಪ ಟೆಂಪ್ಟೇಷನ್ ಇಂದ ದೂರ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ಒಂದು ರಕ್ಷೆ ಇದೆ ಅನ್ನುವಂಥದ್ದು ಇದೆ. ಯಾವುದು ಯಾರಿಗೆ ಸೇರ್ಬೇಕೋ ಅದು ಅವರಿಗೆ ಸೇರುತ್ತೆ, ಯಾರ್ಯಾರಿಗೋ ಸಿಗೋದಿಲ್ಲ ಎಲ್ಲಾನು ಎಲ್ಲಾರುನು ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ.